ಹೋಗ್ಲಿ, ಎಲ್ಲ ಮನ್ಗುಡ್ಡಿಗೆ ಅಷ್ಟು ಮಂದಿ ಹೋಗಿ ಬಂದ್ರಿ. ಅದಕ್ಕೆ ಆದ್ಮೇಲೆ ಏನಾದ್ರೂ ಒಂದು ಸಹಾಯ ಮಾಡೋಣಲ್ಲ ನಮ್ಮ ಹೆಣ್ಮಕ್ಳಿಗೆ, ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಕುಟುಂಬಗಳಿಗೆ ಅಂತ ಹೇಳಿ 400 ರೂಪಾಯಿ ಸಿಲಿಂಡರ್ 1200 ಆದ್ಮೇಲೆ ಗಾಣದ ಎಣ್ಣೆ ಇರ್ಬೋದು, ಚುಮ್ಣಿ ಎಣ್ಣೆ ಇರಬಹುದು, ಇವತ್ತು ಗೊಬ್ಬರ ಬೆಲೆ ಇರ್ಬೋದು, ಇವತ್ತು ಗುಳಿಗೆ ಔಷಧ ಇರ್ಬೋದು, ಇವತ್ತು ಕಾಯಿಪಲ್ಯ ಇರ್ಬೋದು, ಪ್ರತಿಯೊಂದರ ಬೆಲೆ ಗಗನಕ್ಕೆ ಹೋದ ಮೇಲೆ ಈ ಸಮಾಜಕ್ಕೆ ಏನಾದ್ರೂ ಮಾಡಬೇಕು ಅಂತ ಹೇಳಿ ಈ 5 ಗ್ಯಾರಂಟಿಗಳನ್ನ ತೆಗೆದುಕೊಂಡು ಬಂದು ನಿಮಗ್ ಕೊಟ್ರು. ಇನ್ನು ಬಿಜೆಪಿ ಅವರು, ಮೋದಿಯವರು ಅವ್ರೇನ್ ಹೇಳಿದ್ರು? 10 ವರ್ಷದಿಂದ ಅಧಿಕಾರಕ್ಕೆ ಬರ್ಬೇಕಾದ್ರೆ ಏನ್ ಹೇಳಿದ್ರು? ಅಚ್ಚೆ ದಿನ್ ಆಯೇಗ ಅಂತ ಹೇಳಿದ್ರು. ಏನ್ ಹೇಳಿದ್ರಿ? ಅಚ್ಚೆ ದಿನ್ ಆಯೇಗ ಅಂತ ಹೇಳಿದ್ರು.
ಯಾವಾಗ್ರಿ ಅದು?
ಏ ಸಂಜು, ಎಲ್ಲಿ ಬಂತು ಅಚ್ಚೆ ದಿನ?
ಅದೇ ಯಾವಾಗ್ರಿ ಅಂತ.
ನಾ ಏನ ಹುಡುಕಾತನ್ರ ಅಚ್ಚೆ ದಿನ ಎಲ್ಲಿ ಬಂತು? ನೀವೆಲ್ಲ ಕಲ್ತಂತವ್ರು ಇದೀರಿ, ಹಿರಿಯರಿದ್ದೀರಿ, ಕೇಳಿ ಈ ಕಿವಿಗ್ ಬಿದ್ದೈತಿಲ್ಲ ಅದು ಅಚ್ಚೆ ದಿನ ಅಚ್ಚೆ ದಿನ. ಮತ್ತೆ ಅಚ್ಚೆ ದಿನ ಕಿದರೆ ಬಾಬಾ? ಅಚ್ಚೆ ದಿನ ಬರ್ಲಿಲ್ಲ. 2 ಕೋಟಿ ನೌಕರಿಗಳನ್ನ ಸೃಷ್ಟಿ ಮಾಡ್ತೀವಿ, ದೇಶದಲ್ಲಿರುವಂತ ಯುವಕರ ಕೈಗೆ, ದುಡಿಯುವ ಕೈಗೆ ನೌಕರಿಯನ್ನ ಕೊಡ್ತೀವಿ ಅಂತ ಮೋದಿ ಸಾಹೇಬರು, ಬಿಜೆಪಿಯವರು ಘಂಟಾಘೋಷವಾಗಿ ಭಾಷಣ ಮಾಡಿದ್ರು. 10 ವರ್ಷದಲ್ಲಿ 2 ಕೋಟಿ ಅಂತಂದ್ರೆ 20 ಕೋಟಿ ನೌಕರಿ ಆಗ್ಬೇಕು. ಇವತ್ ನಮ್ಮ ಸಂಜುನಂತ ಹುಡುಗರು, ನಮ್ಮ ಮಾಂತೇಶ್ ಅಲ್ಲ ನನ್ ಕಾಣಿಸೋದು, ನಮ್ಮ ಮಾಂತೇಶ್ನಂತವ್ರು ಮೋದಿ ಸಾಹೇಬ್ರೆ, ಬಿಜೆಪಿ ಅವರೇ ನಮಗ್ ನೌಕರಿ ಕೊಡ್ತೇನೆ ಅಂದಿದ್ರಿ, ನೌಕರಿ ಕೊಡ್ರಿ ಅಂದ್ರ ನೀವು ಪಕೋಡ ಮಾಡ್ರಿ, ನೀವು ಪಕೋಡ ಮಾಡ್ರಿ ಅಂತ ಹೇಳ್ತಾರೆ.
ಅಣ್ಣ, ಹಲೋ, ಇಲ್ಲ ನಾಲ್ಕು ಹೇಳ.
ಅಂದ್ರೆ ಬಜಿ ಮಾಡ್ರಿ, ನೀವು ಬಜಿ ಅಂಗಡಿ ಹಾಕ್ರಿ, ಜಾತ್ರೆ ಒಳಗಡೆ ಬಜಿ ಅಂಗಡಿ ಹಾಕಿ ವ್ಯಾಪಾರ ಮಾಡ್ರಿ ಅಂತ ಅದನ್ನ ಯಾರು ಹೇಳಿದ್ರು ಅಂತಂದ್ರೆ ಮೋದಿ ಸಾಹೇಬ್ರು ಹೇಳಿದ್ರು.
ಅದು 10 ಗಂಟೆಗೆ ಮುಗಿತೈತೆ, 10 10 ಗಂಟೆಗೆ ಮುಗಿತೈತಿ. ನೋಡಿ ಹಾಕ್ತೇನೆ ನಾ.
ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ದಿನ ಬೆಳಗಾದ್ರೆ ಟಿವಿ ಒಳಗಡೆ ಏನ್ ಬರ್ತಾ ಇದೆ ಬಂಧುಗಳೇ? ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತ. ಈ ಮೋದಿ